ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಅಭಿಪ್ರಾಯ ಹಂಚ್ಕೊಳ್ಳಿಕ್ಕೆ ಬಂದಿದ್ದೀವಿ. ಈಗ ಎಲ್ಲ ಕಡೆ ಚರ್ಚೆ ಆಗ್ತಿರುವಂಥದ್ದು ಸಿದ್ದರಾಮಯ್ಯನವರ ಅಧಿಕಾರದ ಅವಧಿ, ಏನು ದೇವರಾಜ ಅರಸು ಅವರ ಅಧಿಕಾರದ ಅವಧಿಯನ್ನು ದಾಖಲೆ ಮುರಿದಿದ್ದಾರೆ ಅಂತ ಒಂದು ಚರ್ಚೆ ಆಗ್ತದೆ. ಮತ್ತು ದೇವರಾಜ ಅರಸು ಅವರ ಸಾಧನೆಗಳನ್ನು ಸಿದ್ದರಾಮಯ್ಯ ಅವರ ಸಾಧನೆ ಜೊತೆಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಮತ್ತು ಹೋಲಿಕೆ ಮಾಡುವಾಗ ಆ ಕಾಲ ಬೇರೆ, ಈ ಕಾಲ ಏನೇನೋ ಈ ರೀತಿ ಚರ್ಚೆ ನಡೀತಾ ಇದೆ. ಬಟ್ಟು ಸಾಮಾನ್ಯವಾಗಿ ಎರಡರ ಇಬ್ಬರಲ್ಲೂ ಕಂಡು ಬರುವ ಅಂಶ ಹೋಲಿಕೆಯ ಸಂದರ್ಭದಲ್ಲಿ ಅಂದರೆ ಇಬ್ಬರು ಹಿಂದುಳಿದ ವರ್ಗದ ನಾಯಕರಾಗಿ ಏನು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಚರ್ಚೆಗೆ ಬರ್ತದೆ. ಅದೆಲ್ಲ ಆಗೋಗಿದೆ, ಚರ್ಚೆ ಆಗೋಗಿದೆ. ಈಗ ನಾವು ಮಾತಾಡಬೇಕಾಗಿರುವಂಥದ್ದು ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗ ಎರಡನೇ ಅವಧಿಗೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಒಂದನೇ ಮೊದಲನೇ ಅವಧಿ, ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೆಂಟರವರೆಗೆ ಎರಡನೇ ಅವಧಿ ಅಧಿಕಾರಕ್ಕೆ ಬಂದಾಗ ಅನೇಕ ರೀತಿಯ ಆಶಯಗಳಿದ್ವು, ನಿರೀಕ್ಷೆಗಳಿದ್ವು. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ತನಕ ಅಧಿಕಾರ ಏನು ಮಾಡಿದ್ರು ಬಿ ಜೆ ಪಿ ಸರ್ಕಾರದ ಭ್ರಷ್ಟಾಚಾರ, ಆ ಕೋಮು ಗಲಭೆಗಳು, ದ್ವೇಷದ ರಾಜಕಾರಣ, ಒಂದಲ್ಲ ಹತ್ತಾರು ಪ್ರಕರಣಗಳೆಲ್ಲ ಈ ಹತ್ತಾರು ವಿಷಯಗಳು ಇದ್ದಿದ್ದರಿಂದ ಜನರು ಬೇಸತ್ತಿದ್ರು ಮತ್ತು ಅಪಾರ ನಿರೀಕ್ಷೆ ಇಟ್ಕೊಂಡಿದ್ರು. ಅದರಲ್ಲಿಯೂ ದಲಿತರು ಮತ್ತು ಮುಸ್ಲಿಮರು ಮತ್ತು ಮಹಿಳೆಯರು ಕಾಂಗ್ರೆಸ್ ಪರವಾಗಿ ಓಟ್ ಬಹುತೇಕ ಸಂದ ಬಹುತೇಕ ಕಡೆಗಡೆಗೆ ಕಾಂಗ್ರೆಸ್ ಪರವಾಗಿ ಓಟ್ ಹಾಕಿದ್ರು. ಅದರ ಗ್ಯಾರಂಟಿ ಯೋಜನೆಗಳು ಕೂಡ ಕಾರಣಕ್ಕೂ ಕೂಡ ಕಾಂಗ್ರೆಸ್ಸಿಗೆ ಓಟ್ ಬಂತು. ಇವೆಲ್ಲವೂ ಗೊತ್ತಿರೋಂಥ ವಿಷಯ. ಆದರೆ ಅದಾಗೆ ಹತ್ರ ಹತ್ರ ಇನ್ನು ಈ ಎರಡ್ ಸಾವಿರದ ಇಪ್ಪತ್ತಾರರ ಮೇ ತಿಂಗಳಿಗೆ ಮೂರು ವರ್ಷ ತುಂಬುತ್ತೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಮೂರು ವರ್ಷ ತುಂಬುತ್ತೆ. ನೂರ ಮೂವತ್ತೈದು ಶಾಸಕರ ಬೆಂಬಲ ಮತ್ತು ಮೂವರು ಬಾ ಬಾಹ್ಯ ಬೆಂಬಲದಿಂದ ಇವತ್ತು ಹತ್ತತ್ರ ನೂರ ನಲವತ್ತು ಶಾಸಕರ ಬೆಂಬಲದೊಂದಿಗೆ ಅಧಿಕಾರದಲ್ಲಿ ಇದ್ದಾರೆ. ಯಾರಾದರೂ ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾರೆ ಮತ್ತು ಎಲ್ಲಿಯೂ ಎಡುವುದಿಲ್ಲ. ಸಣ್ಣ ಪುಟ್ಟ ಮಿತಿಗಳು ಇರ್ತವೆ, ಸಣ್ಣ ಪುಟ್ಟ ತಪ್ಪುಗಳು ಹಾಗೆ ಆಗ್ತವೆ. ಯಾವುದೇ ಅಧಿಕಾರ ರಾಜಕಾರ ರಾಜ್ಯ ಅಧಿಕಾರ ನಡೆಸುವಾಗ ಸರ್ಕಾರದಿಂದ ತಪ್ಪುಗಳಾಗ್ತವೆ. ಆದರೆ ಅದು ಸಣ್ಣ ಪ್ರಮಾಣದಲ್ಲಿರುತ್ತೆ ಮತ್ತು ಅವು ತಪ್ಪುಗಳನ್ನ ತಿದ್ಕೊಳ್ಬಹುದಾದಂಥ ತಪ್ಪುಗಳಾಗಿರ್ತವೆ. ಹೀಗಾಗಿ ಸಣ್ಣ ಪುಟ್ಟ ತಪ್ಪುಗಳಿರ್ತವೆ. ಅದರಾಚೆಗೆ ಒಂದು ಗಣನೀಯ ಪ್ರಮಾಣದಲ್ಲಿ ಒಂದಿಷ್ಟು ಸಾಧನೆಗಳನ್ನ ಮಾಡ್ತಾರೆ, ಒಂದು ನೀತಿಗಳನ್ನು ರೂಪಿಸ್ತಾರೆ ಎನ್ನುವಂಥದ್ದು ಜನರ ನಿರೀಕ್ಷೆ ಇತ್ತು. ಅದರ ನಿರೀಕ್ಷೆ ನಿಜಕ್ಕೂ ಈ ಬಾರಿ ಹುಸಿಯಾಗಿದೆ ಎನ್ನುವುದನ್ನು ನಾವು ಬಹಳ ವಿಷಾದದಿಂದ ಹೇಳಬೇಕಾಗತ್ತೆ. ಮೂರು ವರ್ಷಗಳ ಇನ್ನೇ ನಾನು ಮೂರು ವರ್ಷಗಳಂತಾನೆ ಮಾತಾಡ್ತೀನಿ, ಇರುವಂಥ ಒಂದು ಮೂರು ತಿಂಗಳನ್ನು ವನ್ನ ಪರಿಗಣಿಸಿದ್ರೆ ಸೊ ಹತ್ತತ್ರ ಮೂರು ತಿಂಗಳು ಅಥವಾ ಎರಡು ವರ್ಷ ಹತ್ತು ತಿಂಗಳು, ಎರಡು ವರ್ಷ ಒಂಬತ್ತು ತಿಂಗಳು ಅಂತ ನಾವು ಕರೆಯೋದಾದ್ರೆ ನಿರಾಶೆ ಮೂಡಿಸುವಂತಹ ಕೆಲಸಗಳಾಗಿದ್ದವು. ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನಗೊಳಿಸಿದರೆ ಎನ್ನುವಂಥದ್ದು ಒಂದು ಸಾಧನೆ, ನಿಜಕ್ಕೂ ಅದು ಸಾಧನೆಯೇ. ಆದರೆ ಅದರ ಇಂಪ್ಲಿಮೆಂಟೇಷನಲ್ಲಿ ಕೂಡ ಅನೇಕ ಲೋಪದೋಷಗಳಿದಾವೆ ಅಂತ ಹೇಳ್ತಾರೆ. ಅದು ಇರುತ್ತೆ, ಅದು ಅದನ್ನು ಅವರು ಸರಿಪಡಿಸ್ಕೊಳ್ಬೇಕಾಗುತ್ತೆ. ಮತ್ತು ಅದರ ಆಚೆಗೆ ಈ ಗ್ಯಾರಂಟಿಯನ್ನು ಅನುಷ್ಠಾನಗೊಳಿಸಿದ ನಂತರವೂ ಅಷ್ಟೊಂದು ಆರ್ಥಿಕ ಬಿಕ್ಕಟ್ಟು ಅಥವಾ ಒಂದು ವಿತ್ತೀಯ ಕೊರತೆ ಆಗಲಿ ಅಷ್ಟೊಂದು ಕಂಡು ಬರಲಿಲ್ಲ. ಅನೇಕ ಸಾಲ ಹೆಚ್ಚಾಗಿದೆ. ಕರ್ನಾಟಕ ರಾಜ್ಯದ ಸರ್ಕಾರ ತೆಗೆದುಕೊಂಡಿರುವಂತಹ ಸಾಲದ ಪ್ರಮಾಣ ಹೆಚ್ಚಾಗಿದೆ ಮತ್ತು ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿವೆ ಅಂತ ಹೇಳ್ತಾರೆ. ಅಭಿವೃದ್ಧಿ ಕಾರ್ಯಗಳು ಯಾವ ಕಾರಣಕ್ಕೆ ಕುಂಠಿತವಾಗಿದೆ ಅನ್ನೋದಕ್ಕೆ ಬೇರೆ ಬೇರೆ ಕಾರಣಗಳಿದಾವೆ, ಕೇವಲ ಗ್ಯಾರಂಟಿ ಕಾರಣಗಳಿವೆ ಅಂತ ನಾವು ಹೇಳಕ್ಕಾಗೋದಿಲ್ಲ. ಇರ್ಲಿ, ಇದರೆಲ್ಲದರ ನಡುವೆಯೂ ಒಂದು ಸ್ವಲ್ಪ ಸಣ್ಣ ಮಟ್ಟದ ಆರ್ಥಿಕ ಶಿಸ್ತಿರುವುದಂತೂ ನಿಜ. ಇದೊಂದು ಈ ಸಿದ್ದರಾಮಯ್ಯನವರು ಒಂದು ಸಾಧಿಸಿದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಮತ್ತೆ ಈ ಗ್ಯಾರಂಟಿಗಳನ್ನ ಮತ್ತಷ್ಟು ಬಲಪಡಿಸ್ಬೇಕು, ಲೋಪದೋಷಗಳನ್ನ ಏನಿದೆ ಅದನ್ನು ಮಾಡ್ಬೇಕನ್ನುವುದು ನಿಜ, ಇದೆಲ್ಲ ಒಪ್ಕೋಣ. ಆದರೆ ಇದ್ರಾಚೆಗೆ ಸಿದ್ದರಾಮಯ್ಯನವರ ಬಗ್ಗೆ ನಿರೀಕ್ಷೆ ಇದ್ದಂಥದ್ದು ಕಳೆದ ವರ್ಷದ ಸರ್ಕಾರಕ್ಕೆ ಹೋಲಿಸಿದ್ರೆ ಒಂದು ದ್ವೇಷವನ್ನು ನಿಯಂತ್ರಣ ಮಾಡುವಂಥದ್ದು ಮತ್ತು ಈ ಪುಂಡರು ಏನಂತಿದಾರಲ್ಲ, ಈ ಮತಾಂತರ ಅಂತ ಕರಿತೀವಿ, ಮತಧರ್ಮಾಂತರ ಅಂತ ಏನ್ ಕರಿತಾ ಇದೀವಿ, ದ್ವೇಷವನ್ನು ಬಿತ್ತುವಂಥವ್ರು ಏನಂತ ಕರಿತಾ ಇದೀವಿ, ಅದು ಬಲಪಂಥೀಯರಾಗಿರ್ಬೋದು, ಯಾವುದೇ ಸಂಘಟನೆಯವರಾಗಿರ್ಬೋದು, ಅವರನ್ನು ನಿಗ್ರಹಿಸುವಲ್ಲಿ, ನಿಯಂತ್ರಿಸುವಲ್ಲಿ ಈ ಸರ್ಕಾರ ವಿಫಲಗೊಂಡಿದೆ ಅಂತ ನಾವು ವಿಷಾದದಿಂದ ಹೇಳ್ಬೇಕಾಗತ್ತೆ. ಅದ್ರ ಬಗ್ಗೆ ನೂರಾರು ಉದಾಹರಣೆ ಕೊಡ್ಬೋದು. ನಮಗಿರುವ ಸಮಯದ ಮಿತಿಯಿಂದ ಮಾತ್ರ ಒಂದು ಇತ್ತೀಚಿನ ಉದಾಹರಣೆ ಮಾತ್ರ ಕೊಡ್ತಾ ಇದ್ದೀವಿ. ಆ ಪುನೀತ್ ಕೆರಳೆ ಅನ್ನುವಂತಹ ಮತಧರ್ಮಾಂಧ ಆರೋಪ ಇರುವಂತಹ, ಕೊಲೆ ಆರೋಪ ಇರುವಂತಹ ಒಬ್ಬ ಫ್ರಿಂಜ್ ಎಲಿಮೆಂಟ್ ಅಂತ ಏನ್ ಕರಿತಾ ಇದ್ವಿ, ಆ ವ್ಯಕ್ತಿ ಆತನ ದ್ವೇಷ ಭಾಷಣ, ಆತನ ದ್ವೇಷ ಭಾಷಣದ ಆ ಏನು ವಿಡಿಯೋಗಳು ಇಂದಿಗೂ ಬರ್ತಾ ಇದ್ದಾವೆ. ಅವ್ರ ಮೇಲೆ ಇವ್ರು ಕೇಸ್ ಹಾಕಿಲ್ಲ ಅಂತೆಲ್ಲ ಹಾಕ್ತಾ ಇದಾರೆ, ಆದ್ರೆ ಅವ್ರು ಜಾಮೀನು ತೊಗೊಳ್ ಬರ್ತಾ ಇದಾರೆ. ಅವ್ರಿಗೆ ಏತಕ್ಕೆ ಅವ್ರಿಗೆ ಜಾಮೀನು ಸಿಗ್ತಾ ಇದೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಸರ್ಕಾರ ತನ್ನನ್ನು ತಾನು ಪ್ರಶ್ನೆ ಮಾಡ್ಕೊಳ್ತಾ ಇಲ್ಲ. ಮತ್ತು ಇತ್ತೀಚಿನ ಆತನ ಪುಂಡಾಟಿಕೆ ಅಂತಂದ್ರೆ ಸರ್ಕಾರದ ಮಾಡುವ ಕೆಲಸವನ್ನ ಈತ ಸ್ವಯಂ ಒಂದು ಮಾರಲ್ ಪೊಲೀಸ್ಗೆ, ನೈತಿಕ ಪೊಲೀಸ್ಗಿರಿ, ಅನೈತಿಕ ಪೊಲೀಸ್ಗಿರಿ ಅಂತ ಕರಿತಾ ಇದ್ದಾರಲ್ಲ, ಕೈಗೆ ತಗೊಂಡ್ಬಿಟ್ಟು ಸ್ಲಮ್ಗಳಿಗೆ ಹೋಗ್ಬಿಟ್ಟು ಪೌರತ್ವವನ್ನ ಪರೀಕ್ಷೆ ಮಾಡಕ್ ಹೊರಟಿದ್ದಾನೆ, ಪೌರತ್ವವನ್ನು ವಿಚಾರಿಸ್ತಿದ್ದೀನಿ ಅನ್ನುವಂಥದ್ದು ವಿಡಿಯೋಗಳೆಲ್ಲ ಕಡೆಗೆ ಹರಿದಾಡ್ತಾ ಇದ್ದಾವೆ. ಇದು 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 ಈ ಈ ಪ್ರಕರಣ ನಡೆದು ಹತ್ತತ್ರ ಒಂದು ವಾರ ಆಗ್ತಾ ಬಂತು. ಇದುವರೆಗೂ ಸರ್ಕಾರದಿಂದ ಯಾವುದೇ ಕ್ರಮ ತೆಗೆದುಕೊಂಡಂತ ಉದಾಹರಣೆ ಕಾಣ್ತಲ್ಲ, ಅವ್ರ ಮೇಲೆ ಕೇಸು ದಾಖಲಿಸಿದಂತ ಉದಾಹರಣೆಗಳಿಲ್ಲ. ಸ್ವಯಂ ಪ್ರೇರಿತವಾಗಿ ಪೊಲೀಸರು ಕೇಸ್ ದಾಖಲಿಸ್ತಾ ಇಲ್ಲ, ಎಫ್ ಐ ಆರ್ ದಾಖಲಿಸ್ತಾ ಇಲ್ಲ. ಇದು ಕಾನೂನನ್ನು ಕೈಗೆ ತೆಗೆದುಕೊಳ್ಳೋದು ಮಾತ್ರವಲ್ಲ, ಸರ್ಕಾರವನ್ನೇ ಉಲ್ಲಂಘಿಸಿದ ಮಾತ್ರವಲ್ಲ, ಮತ್ತು ಪ್ರಶ್ನೆ ಒಂದು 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 ಸವಾಲು ಹೊಡ್ತಾ ಇದ್ದಾರೆ ಸರ್ಕಾರಕ್ಕೆ. ನಾನು ನನ್ನದೊಂದು ಸರ್ಕಾರ ಇದೆ, ನಮ್ಮ ಮತಧರ್ಮಾಂತರ ಒಂದು ಸರ್ಕಾರ ಇದೆ, ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ ಅನ್ನುವಂತ ನನ್ನ ಈ ಪುನೀತ್ ಕೆರಳೆ ಅಂತ ಒಬ್ಬ ಫ್ರಿಂಜ್ ಎಲಿಮೆಂಟ್ ಸರ್ಕಾರದ ಮುಂದೆ ಸವಾಲಾಗ್ತಾ ಇದ್ದಾನೆ. ಆದ್ರೆ ಇವನ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ ಅನ್ನುವಂಥದ್ದನ್ನ ನಾವು ಉದಾಹರಣೆ ಕೊಡೋದಾದ್ರೆ ಹೇಗೆ ಇದು ದ್ವೇಷ ಭಾಷಣ ಮಾಡುವವರನ್ನ ಮತ್ತು ದ್ವೇಷ ಪ್ರಕರಣಗಳನ್ನ ನಿಯಂತ್ರಿಸುವಲ್ಲಿ ವಿಫಲಗೊಂಡಿದೆ. ಕಲ್ಲಡ್ಕ ಪ್ರಭಾಕರ್ ಭಟ್ ಆಗಿರ್ಬೋದು, ಉದಾಹರಣೆಗಳು ಸಾಕಷ್ಟಿದಾವೆ, ವಿಫಲಗೊಂಡಿದೆ ಅನ್ನುವಂಥದ್ದನ್ನು ನಾವು ವಿಫಲತೆ ಅಂತ ಹೇಳ್ಬೇಕಾಗತ್ತೆ. ಈ ಸರ್ಕಾರ ದ್ವೇಷ ಭಾಷಣ ವಿರೋಧಿ ನಿಯಂತ್ರಣ ಮಸೂದೆ ತರ್ತಾ ಇದೆ, ಆಶಯವೇನು ಸರಿ ಇದೆ, ಆದ್ರೆ ಆ ಮಸೂದೆಯಿಂದ ಉಂಟಾಗುವ ಪರಿಣಾಮಗಳಿದಾವಲ್ಲ, ಅದು ಎಲ್ಲರಿಗೂ ದುಷ್ಪರಿಣಾಮ ಬೀರುತ್ತೆ, ಸಜ್ಜನರ ಮೇಲೂ ದುಷ್ಪರಿಣಾಮ ಬೀರುತ್ತೆ ಮತ್ತು ದುಷ್ಟರ ಮೇಲೂ ದುಷ್ಪರಿಣಾಮ ಬೀರುತ್ತೆ, ನಮ್ಗೆ ಗೊತ್ತಿಲ್ಲ. ಇದುವರೆಗೂ ದುಷ್ಟರ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ಳಿಕ್ಕೆ ಸರ್ಕಾರ ವಿಫಲಗೊಂಡಿರೋದ್ರಿಂದ ಈ ಮಾತು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ದ್ವೇಷ ಭಾಷಣವನ್ನ ನಾವು ನಿರ್ಧರಿಸುವ ಮಾನದಂಡಗಳೇ ನಮ್ಮಲ್ಲಿ ಇಲ್ಲ. ನ್ಯಾಯಾಲಯದಲ್ಲಿ ದ್ವೇಷ ಭಾಷಣ ನಿರ್ಧರಿಸುವ ಮಾನದಂಡಗಳು ನಮ್ಮಲ್ಲಿ ಇಲ್ಲ. ಮತ್ತು ಬಹಳ ಮುಖ್ಯವಾಗಿ ಈ ದ್ವೇಷ ಭಾಷಣದಿಂದಲೇ ದ್ವೇಷ ಪ್ರಕರಣಗಳು ಉಂಟಾಗ್ತವೆ ಎನ್ನುವುದನ್ನ ಆ ಮಸೂದೆಯಲ್ಲಿ ಎಲ್ಲಿಯೂ ಪ್ರಸ್ತಾಪವಿಲ್ಲ. ಹೀಗೆ ಅನೇಕ ರೀತಿಯ ಮಿತಿಗಳಿದಾವೆ ಮಸೂದೆಯಲ್ಲಿ. ಆಶಯ ಸರಿ ಇದೆ, ಆದರೆ ಮಸೂದೆ ಸರಿ ಇಲ್ಲ. ಇದನ್ನು ಕೂಡ ಸಿದ್ದರಾಮಯ್ಯ ಸರ್ಕಾರ ಎಚ್ಚೆತ್ತಿಕೆಯಿಂದ ಮಸೂದೆಯನ್ನು ತರಬೇಕಾಗತ್ತೆ. ಮಸೂದೆಯನ್ನ ಈಗಿರುವ ರೀತಿ ತರೋದಕ್ಕೆ ಸಾಧ್ಯವೇ ಇಲ್ಲ. ಅದು ಎಲ್ಲರನ್ನೂ ಎಲ್ಲರ ಮೇಲೆ ಒಂದು ಪೊಲೀಸ್ ರಾಜ್ ವ್ಯವಸ್ಥೆಯನ್ನ ನಿರ್ಮಾಣ ಮಾಡುತ್ತೆ ಮತ್ತು ದುಷ್ಟರಿಗೆ ಇದರಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ಸಜ್ಜನರಿಗೆ ತೊಂದರೆ ಆಗುತ್ತೆ. ಇದು ಒಂದ್ ಕಡೆಗಿದೆ. ಇನ್ನು ಎರಡನೇದು ಬಹಳ ದೊಡ್ಡ ಸಿದ್ದರಾಮಯ್ಯ ಸರ್ಕಾರ ಅವರ ವಿಫಲಗೊಂಡಿರುವುದಂತಂದ್ರೆ ಎರಡನೇದು ಸಾಮಾಜಿಕ ನ್ಯಾಯದ ಹಂಚಿಕೆಯಲ್ಲಿ ಅದೇನದು ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತೀವಿ ಅಂತ ಹೇಳ್ಬಿಟ್ಟು ಸರ್ ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಒಂದು ವರ್ಷದ ನಂತರ ಒಳ ಮೀಸಲಾತಿ ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು ರಚನೆ ಮಾಡಿದ್ರು. ವರದಿ ಶಿಫಾರಸಿನ ಆಧಾರದಲ್ಲಿ ಅದನ್ನು ಜಾರಿಗೊಳಿಸ್ಬೇಕಾಯ್ತು. ಪಬ್ಲಿಕ್ ಸಾರ್ವಜನಿಕವಾಗಿ ಚರ್ಚೆಗೆ ಒಳಪಡಿಸ್ಬಿಟ್ಟು ಅದ್ರಲ್ಲಿ ಏನಾದರೂ ತಿದ್ದುಪಡಿ ತಿದ್ದುಪಡಿ ಮಾಡ್ಬಿಟ್ಟು ಅದನ್ನು ಜಾರಿಗೊಳಿಸ್ಬೇಕಾಗಿತ್ತು. ಆ ಥರ ಮಾಡಲಿಲ್ಲ. ನಾಗಮೋಹನ್ ದಾಸ್ ವರದಿಯನ್ನು ಹೆಚ್ಚು ಕಡಿಮೆ ಅದನ್ನ ಕಸದ ಬುಟ್ಟಿಗೆ ತಳ್ಳಿ ತಮ್ಮ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದ್ರು. ಇದನ್ನ ಇದರ ಆಚೆಗೆ ಇದನ್ನ ಹೇಗೋ ಒಂದು ಒಪ್ಕೊಳ್ಬೋದಾಗಿತ್ತೇನೋ, ಆದ್ರೆ ಅಲೆಮಾರಿಗಳಿಗೆ ಬಹಳ ದೊಡ್ಡ ಮಟ್ಟದ ಅನ್ಯಾಯ ಮಾಡಿದ್ರು. ಅತ್ಯಂತ ವಂಚಿತರಾದಂತಹ ದಲಿತರಲ್ಲಿರೋ ಅಲೆಮಾರಿಗಳಿರುವಂತಹ ದಲಿತರು ಇದರಿಂದ ಅನ್ಯಾಯಕ್ಕೊಳಗಾದ್ರು. ಪ್ರತ್ಯೇಕವಾಗಿ ನಾಗಮೋಹನ್ ದಾಸ್ ವರದಿಯ ಪ್ರಕಾರ ಈ ಹಿಂದುಳುವ ಹಿಂದುಳಿದುವರಿಕೆ ಆಧಾರದಲ್ಲಿ ಅವ್ರಿಗೆ ಏನ್ ಮೀಸಲಾತಿ ಕೊಡಲಾಗಿತ್ತು ಅದನ್ನ ಅದನ್ನ ರದ್ದುಪಡಿಸ್ಬಿಟ್ಟು ಪ್ರವರ್ಗ ಒಂದರಲ್ಲೇನು ಅವ್ರನ್ನ ಅವರನ್ನು ಅವ್ರಿಗೆ ಮೀಸಲಾತಿ ಕೊಡಲಾಯಿತು, ಆ ಪ್ರವರ್ಗ ಒಂದರಿಂದ ಅಲೆಮಾರಿಗಳನ್ನಾರ ಅಲೆಮಾರಿ ಸಮುದಾಯಗಳನ್ನಾರ ಅವರನ್ನ ರದ್ದುಪಡಿಸ್ಬಿಟ್ಟು ಅವರನ್ನ ಪ್ರವರ್ಗ ಸಿ ಅಲ್ಲಿ ಸೇರಿಸ್ಬಿಟ್ಟಿದ್ದಾರೆ. ಇದು ಅಲೆಮಾರಿಗಳಿಗಾದಂಥ ದೊಡ್ಡ ಅನ್ಯಾಯ ಮತ್ತು ಸಾಮಾಜಿಕ ಹಂಚಿಕೆಯಲ್ಲಿ ಈ ಸರ್ಕಾರ ಮಾಡಿದಂತಹ ದೊಡ್ಡ ಅನ್ಯಾಯ ಅಂತ ನಾವು ಹೇಳ್ಬೇಕಾಗತ್ತೆ. ಅದರಲ್ಲಿಯೂ ವಂಚಿತ ಸಮುದಾಯಗಳಿಗೆ, ಅದರಲ್ಲಿಯೂ ಅಂಚಲ್ಲಿರೋ ಸಮುದಾಯಗಳಿಗೆ ಬಹಳ ದೊಡ್ಡ ಮಟ್ಟದ ಅನ್ಯಾಯ ಮಾಡಿದ್ದಾರೆ ಈ ಮೂಲಕ. ಮತ್ತು ಇನ್ನು ಒಳ ಮೀಸಲಾತಿಯನ್ನು ಕೂಡ ಪರಿಣಾಮಕಾರಿಯಾಗಿ ಜಾರಿಗೊಳಿಸದಲ್ಲಿ ಕೂಡ ವಿಫಲಗೊಂಡಿದ್ದಾರೆ. ಯಾಕಂದ್ರೆ ಇದುವರೆಗೂ ಅದಕ್ಕೊಂದು ಕಾಯ್ದೆ ರೂಪಿಸಲ್ಲಿ ಅದಕ್ಕೆ ಸಾಧ್ಯವಾಗ್ತಿಲ್ಲ. ಇತ್ತೀಚೆಗೆ ರಾಜ್ಯಪಾಲರ ಬಳಿಗೆ ಅದರ ಇದ್ರ ಕಳಿಸಿದ್ದಾರೆ, ಆದ್ರೆ ಅದನ್ನ ಹೇಗೆ ಇಂಪ್ಲಿಮೆಂಟ್ ಮಾಡ್ತಾರೆ, ಅನೇಕ ಗೊಂದಲಗಳು ಇನ್ನೂ ತೆಳೆದು ಬರ್ತಾ ಇದ್ದಾವೆ. ಇದು ಕೂಡ ಬಹಳ ವಿಷಾದದಿಂದ ಹೇಳ್ಬೇಕಾಗುತ್ತೆ. ಸಾಮಾಜಿಕ ನ್ಯಾಯದ ಅನುಷ್ಠಾನದಲ್ಲಿ ಸಿದ್ದರಾಮಯ್ಯ ಸರ್ಕಾರ ವಿಫಲ ಆಗ್ತಾರೆ. ಮತ್ತು ಹಿಂದುಳಿದ ವರ್ಗಗಳ ಆಯೋಗದ ಒಂದು ಜಾತಿ ಸಮೀಕ್ಷೆ ಅಂತ ಏನ್ ಹೇಳ್ತಾ ಇದ್ದಾರೆ, ಸಾಮಾಜಿಕ ಆರ್ಥಿಕ ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಕಾಂತರಾಜ್ ಆಯೋಗದ ವರದಿ ಬಂತು, ಅದು ಕೊಟ್ಟಾಯ್ತು, ಕೊಟ್ಟು ಹತ್ತು ವರ್ಷಗಳಾಯ್ತು, ಆದ್ರೆ ಅದನ್ನು ಜಾರಿಗೊಳಿಸ್ತಿಲ್ಲ. ಅದನ್ನ ಕಸದ ಬುಟ್ಟಿಗೆ ತಳ್ಳಿದ್ರು, ಅದನ್ನ ಅದನ್ನ ತಿರಸ್ಕರಿಸಿದ್ರು. ಈಗ ಹೊಸದಾಗಿ ಮತ್ತೊಂದು ಈಗಿರೋ ಹಿಂದುಳಿದ ವರ್ಗದ ಆಯೋಗದ ನೇತೃತ್ವದಲ್ಲಿ ಸಮೀಕ್ಷೆ ಮಾಡಿದ್ದಾರೆ. ಸಮೀಕ್ಷೆ ಮುಗಿದಿದೆ. ಅದನ್ನು ಈ ಬಾರಿ ಆದರೂ ಅದನ್ನು ಸಾರ್ವಜನಿಕವಾಗಿ ಚರ್ಚೆಗೆ ಬಿಡ್ತಾರ, ವಿಧಾನಮಂಡಲದ ಎರಡು ದಿವಸ ಚರ್ಚೆ ಮಾಡ್ತಾರೆ, ಅಥವಾ ಮಾಡಿ ಅದ್ರಲ್ಲಿ ಏನಾದರೂ ತಿದ್ದುಪಡಿ ತಿದ್ದುಪಡಿ ಮಾಡ್ಬಿಟ್ಟು ಅದನ್ನು ಅನುಷ್ಠಾನಗೊಳಿಸ್ತಾರ ಅನ್ನೋದನ್ನ ಮತ್ತೆ ಮತ್ತೆ ಚೆಕ್ ಮಾಡಿ ಪರೀಕ್ಷೆ ಮಾಡ್ಕೋಗುತ್ತೆ. ಮತ್ತು ಹಿಂದುಳಿದ ವರ್ಗದ ಆಯೋಗಗಳ ಸಮೀಕ್ಷೆ ಅನುಷ್ಠಾನ ಅಂತಂದ್ರೆ ಮತ್ತೇನೂ ಇಲ್ಲ, ಅದೇನೊಂದು ಅಂಕಿ ಸಂಖ್ಯೆ ಕೊಡುತ್ತೆ, ದತ್ತಾಂಶ ಕೊಡುತ್ತೆ, ಆಧಾರದಲ್ಲಿ ವಂಚಿತ ಸಮುದಾಯಗಳಿಗೆ ಏನ್ ಕೊರತೆಯಾಗಿದೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಕೊರತೆಯನ್ನು ತುಂಬುವುದಕ್ಕೋಸ್ಕರ ನೀತಿಗಳನ್ನು ರೂಪಿಸಬೇಕಾಗತ್ತೆ. ಸಿದ್ದರಾಮಯ್ಯನವರು ಮಾಡಬೇಕಾಗಿರುವಂತದ್ದು ನೀತಿಗಳನ್ನು ರೂಪಿಸಬೇಕು ಹೊರತಾಗಿ ಕಾರ್ಯಕ್ರಮ ರೂಪಿಸುವುದಲ್ಲ. ಕಾರ್ಯಕ್ರಮ ರೂಪಿಸುವಂಥದ್ದು ಆ ಕಾಲಕ್ಕೆ ಒಂದು ತಾತ್ಕಾಲಿಕ ಪರಿಹಾರ ಆಗುವಂತ ಹೊರತಾಗಿ, ಒಂದು ಕಾಯಿಲೆಗೆ ಒಂದು ಮಲ ಮುಚ್ಚಿದಂತೆ ಅರ್ಥ ಹೊರತಾಗಿ ಕಾಯಿಲೆಯನ್ನು ಗುಣಪಡಿಸುವುದಲ್ಲ ಮತ್ತು ಕಾಯಿಲೆ ಬರದಂತೆ ತಡೆಯುವ ಹಿಡಿಯುವುದಕ್ಕೆ ಕಾರ್ಯಕ್ರಮಗಳಿಂದ ಸಾಧ್ಯವಾಗುವುದಿಲ್ಲ. ಕಾರ್ಯಕ್ರಮಗಳ ಬದಲಿಗೆ ಅಥವಾ ಕಾರ್ಯಕ್ರಮಗಳು ಬೇಕಾಗ್ತವೆ ತಾತ್ಕಾಲಿಕವಾಗಿ, ಆದರೆ ನೀತಿಗಳನ್ನು ರೂಪಿಸಬೇಕು, ಪಾಲಿಸಿಯನ್ನು ರೂಪಿಸಬೇಕು, ನೀತಿ ನಿರೂಪಣೆಗಳನ್ನು ಜಾರಿಗೊಳಿಸಬೇಕಾಗತ್ತೆ. ಸಿದ್ದರಾಮಯ್ಯ ತಮಗೆ ಇರುವಂತ ಇನ್ನು ಉಳಿದಂತ ಒಂದೂವರೆ ವರ್ಷಗಳ ಅವಧಿಯಲ್ಲಿ ಈ ಕಡೆಗೆ ಗಮನ ಹರಿಸಬೇಕು ಮತ್ತು ಈಗಿನ ಹಿಂದುಳಿದ ವರ್ಗಗಳ ಆಯೋಗ ಏನು ಜ ಸಮೀಕ್ಷೆ ಮಾಡಿದೆ, ಅದನ್ನ ಏನಾದರೂ ಲೋಪದೋಷಗಳಿದ್ರೆ ಅದನ್ನು ತಿದ್ದುಪಡಿ ಮಾಡಿ ಪರಿಣಾಮಕಾರಿಯಾಗಿ ಜಾರಿಗೊಳಿಸಬೇಕಾಗತ್ತೆ. ಯಾಕಂದ್ರೆ ಇದು ಇಲ್ಲಿ ಕೂಡ ವಿಫಲವಾಗಿದೆ ಇದು ಇದುವರೆಗೂ ಅಂತ ಹೇಳ್ಬೇಕಾಗತ್ತೆ. ಇನ್ನು ಮೂರನೇ ಸಿದ್ದರಾಮಯ್ಯ ಸರ್ಕಾರ ಉಳಿದಂತೆ ಮಾಡುವ ಒಂದೂವರೆ ವರ್ಷದಲ್ಲಿ ಮಾಡಬೇಕಾಗಿರುವಂತದ್ದು ಗ್ರಾಮ ಪಂಚಾಯತಿ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಚುನಾವಣೆ ನಡೆಸುವಂತದ್ದು. ಇದು ಅಂತೂ ಬಹಳ ದೊಡ್ಡ ಮಟ್ಟದ ವೈಫಲ್ಯ ಅಂತ ನಾವು ಹೇಳ್ಬೇಕಾಗತ್ತೆ. ಎರಡ್ ಸಾವಿರದ ಹದಿನಾರರಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತಿಗೂ ಚುನಾವಣೆ ನಡೆದಿತ್ತು. ಅದಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಿಗೆ ಚುನಾವಣೆ ನಡಿಬೇಕಾಗಿತ್ತು, ನಡೀಲಿಲ್ಲ. ಐದು ವರ್ಷಗಳು ಸ್ಥಳೀಯ ಸಂಸ್ಥೆಗಳು ಯಾವುದೇ ರೀತಿಯ ಒಂದು ವಿಕೇಂದ್ರೀಕರಣದ ವ್ಯವಸ್ಥೆ ಇಲ್ಲದೇ ಆಡಳಿತ ನಡೆಸಿದ್ದಾರೆ, ಒಂದು ಅಧಿಕಾರಿಯ ಶಾಹಿಯ ಆ ಅಡಿಯಲ್ಲಿ ಆಡಳಿಸಿದ್ದಾರೆ. ಮತ್ತು ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯನ್ನಾಗಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯ ಮೂಲಕ ಇದೇ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ನ ರಾಜೀವ್ ಗಾಂಧಿಯವರ ಆಶಯದ ಪ್ರಕಾರ ಜಾರಿಗೊಂಡಿತ್ತಲ್ಲ ಪಂಚಾಯತ್ ರಾಜ್ ವ್ಯವಸ್ಥೆ, ಅದಕ್ಕೆ ದೊಡ್ಡ ಮಟ್ಟದ ಅನ್ಯಾಯ ಮಾಡಿದ್ದು ಇದೇ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಂತ ನಾವು ಹೇಳ್ಬೇಕಾಗತ್ತೆ. ಐದು ವರ್ಷಗಳ ಕಾಲ ನಿಷ್ಕ್ರಿಯರಾಗಿ ಮೀಸಲು ವ್ಯವಸ್ಥೆಯನ್ನು ವನ್ನು ಜಾರಿಗೊಳಿಸ್ದೇನೆ. ಅದಲ್ಲಿ ಬಹಳ ಮುಖ್ಯವಾಗಿ ಮೀಸಲಾತಿ ನಿರ್ಣಯಿಸಬೇಕಾಗಿತ್ತು ಒಂದು ರೋಟರ್ ರೋಸ್ಟರ್ ಪದ್ಧತಿ ಆಧಾರದಲ್ಲಿ, ಅದನ್ನು ಮಾಡಿದ್ದಾನೆ, ಸಂಪೂರ್ಣವಾಗಿ ಚುನಾವಣೆ ನಡೆಸ್ದೇನೆ. ಗ್ರಾಮ ಪಂಚಾಯತ್ ರಾಜ್ ವ್ಯವಸ್ಥೆಯ ಗ್ರಾಮ ಸಭಾ ಗ್ರಾಮ ಸ್ವರಾಜ್ ವ್ಯವಸ್ಥೆಯ ಎಲ್ಲಾ ಆಶಯಗಳನ್ನ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಿದ್ದು ಇದೇ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಂತ ಹೇಳ್ಬೇಕಾಗತ್ತೆ. ಐದು ವರ್ಷಗಳ ಕಾಲ ಚುನಾವಣೆ ನಡೆಸಿದ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಮತ್ತು ಆರ್ ಡಿ ಪಿ ಆರ್ ಇಲಾಖೆಯ ಮೂಲಕ ಯಾವ್ದು ಹೊಸ ಕಾರ್ಯಗಳನ್ನು ಕೂಡ ಇವರು ನಡೆಸ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಆ ಗ್ರಾಮ ಪಂಚಾಯತಿ ಅಸ್ತಿತ್ವದಲ್ಲಿದ್ದಾಗ, ಜಿಲ್ಲಾ ಪಂಚಾಯತಿ ಅಸ್ತಿತ್ವದಲ್ಲಿದ್ದಾಗ ಯಾವ ಕಾರ್ಯಕ್ರಮ ರೂಪಿಸೋಕೆ ಸಾಧ್ಯ ಆಗತ್ತೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಇದು ಈ ಸರ್ಕಾರದ ಮೂರನೇ ವೈಫಲ್ಯ ಅಂತ ಹೇಳ್ಬೇಕಾಗತ್ತೆ. ಈಗಲಾದ್ರೂ ಕೂಡಲೇ ಈಗಾಗಲೇ ಸ ಗ್ರೇಟರ್ ಬೆಂಗಳೂರಿಗೆ ಜೂನ್ ಮೂವತ್ತರೊಳಗಡೆ ಚುನಾವಣೆ ನಡೆಸಬೇಕಂತ ಹೇಳ್ಬಿಟ್ಟು ಹೈಕೋರ್ಟ್ನ ಆದೇಶ ಬಂದಿದೆ. ಅದೇ ರೆಫರೆನ್ಸ್ ಅಲ್ಲಿ ಸ್ಥಳೀಯ ಸಂಸ್ಥೆಗಳಿಗೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೂ ಚುನಾವಣೆ ನಡೆಸಬೇಕಾದ್ರೆ, ಸಾರಿ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಅವಧಿ ಮುಗಿದು ಐದು ವರ್ಷಗಳಾಗಿದ್ದಾವೆ. ಗ್ರಾಮ ಪಂಚಾಯತಿ ಅವಧಿ ಮುಗಿದು ಈ ಡಿಸೆಂಬರಿಗೆ ಮುಗಿತಾ ಇದೆ. ಅದಕ್ಕೂ ಚುನಾವಣೆ ನಡೆಸಬೇಕಾಗತ್ತೆ. ಅದಕ್ಕೆ ಬೇಕಾದಂತ ಎಲ್ಲಾ ಪ್ರಕ್ರಿಯೆಗಳನ್ನ ಈ ಸರ್ಕಾರ ಶುರು ಮಾಡಬೇಕು, ತಡ ಮಾಡಬಾರ್ದಂತ ನಾವು ಒತ್ತಾಯಿಸ್ಬೇಕಾಗತ್ತೆ. ಇನ್ನು ಬಹಳ ಮುಖ್ಯವಾಗಿ ಈ ಸಿದ್ದರಾಮಯ್ಯ ಸರ್ಕಾರ ಅವರ ನಾಲ್ಕನೇ ವೈಫಲ್ಯ ಮತ್ತು ಅವರು ಇನ್ನು ಉಳಿದ ಒಂದೂವರೆ ವರ್ಷಗಳಲ್ಲಿ ಮಾಡಬಹುದಾದರೆ S S P T S P ಅನುಷ್ಠಾನ ಪರಿಣಾಮಕಾರಿಯಾಗಿದಂಥ ಅನುಷ್ಠಾನ ಏನು ಆಂಧ್ರ ಪ್ರದೇಶದಲ್ಲಿ ಜಾರಿಗೊಂಡಿತ್ತು. ಎರಡನೇ ರಾಜ್ಯವಾದಂಥ ಕರ್ನಾಟಕವನ್ನು ಸಿದ್ದರಾಮಯ್ಯ ತಮ್ಮ ಮೊದಲೇ ಅವಧಿಯಲ್ಲಿ ಏನು ಕಾಯ್ದೆಯಾಗಿ ತಂದರು S S P T S P ಅಂದ್ರೆ ಸಂವಿಧಾನದ ಫಾರ್ಟಿ ಸಿಕ್ಸ್ ಆರ್ಟಿಕಲ್ನ ರೆಫರೆನ್ಸ್ ಅಲ್ಲಿ, ಅಂದ್ರೆ ಸಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಸಾಮಾಜಿಕವಾಗಿ ಮತ್ತು ಆರ್ಥಿಕ ಭದ್ರತೆಗೆ ಸರ್ಕಾರದ ಜವಾಬ್ದಾರಿ ಅಂತ ನಿತ್ತು ಅದರ ಆಧಾರದಲ್ಲಿ S S P T S P ಜಾರಿಗೊಳ್ತು. ಈ ಟ್ವೆಂಟಿ ಒನ್ ಪರ್ಸೆಂಟ್ ಒನ್ ಹಣವನ್ನು ಮೀಸಲಿಡಬೇಕು ಸರ್ಕಾರದ ಇಲಾಖೆಗಳಲ್ಲಿ ಅಂತ ಏನಿತ್ತು, ಅದು ಬಹಳ ಮುಖ್ಯವಾಗಿ ಶಿಕ್ಷಣ ಮತ್ತು ಆಸ್ತಿ ಅಸೆಟ್ ಕ್ರಿಯೇಷನ್. ಅದರ ಉದ್ದೇಶ ಎರಡೇ ಎರಡಾಗಿತ್ತು, ಶಿಕ್ಷಣ ಮತ್ತು ಅಸೆಟ್ ಕ್ರಿಯೇಷನ್ಗೋಸ್ಕರವೇ S S P T S ಪಿನ ಜಾರಿಗೊಳಿಸಲಾಗಿತ್ತು. ಅದನ್ನ ಮೊದಲ ಅವಧಿಯಲ್ಲಿಯೂ ಪರಿಣಾಮಕಾರಿಯಾಗಿ ಜಾರಿಗೊಳಿಸ್ತಿಲ್ಲ. ಈಗಿನ ಅವಧಿಯಲ್ಲಿಯೂ ಮೂರು ವರ್ಷಗಳಾಗೋಗ್ತಾ ಬಂದು S S P T S P ಹಣವನ್ನು ದುರುಪಯೋಗ ಪಡಿಸಲಾಗಿದೆ, ಪರಿಣಾಮಕಾರಿಯಾಗಿ ಜಾರಿಗೊಳಿಸ್ತಾ ಇಲ್ಲ. ಈಗಲಾದ್ರೂ ಸರ್ಕಾರ ಕುಂಟು ನೆಪ ಹೇಳ್ದಾನೆ ಸೆವೆನ್ ಸಿ ಅಡಿಯಲ್ಲಿ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ರೆ, ಆದ್ರೆ ಸೆವೆನ್ ಸಿ ಅಡಿಯಲ್ಲಿ ಮಾಡ್ತಾ ಇದ್ರೆ ಸೆವೆನ್ ಸಿ ಕೂಡ ರದ್ದುಪಡಿಸ್ಬೇಕಾಗತ್ತೆ ಹೊರತಾಗಿ ಈ ರೀತಿಯಾಗಿ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತಿರುವಂತವ್ರು ನಾವು ಅಹಿಂದಾದ ನೇತಾರರಂತೆ ಹೇಳ್ಕೊಂತ ಇದ್ದಾರೆ. ಅದಕ್ಕೆ ತಕ್ಕಂತೆ ಅವರು ವರ್ತಿಸ್ಬೇಕಾದ್ರೆ S S P T S P ಅನ್ನ ಆಸೆಟ್ ಕ್ರಿಯೇಷನ್ ಮತ್ತು ಶಿಕ್ಷಣಕ್ಕೆ ಮಾತ್ರ ವಿನಿಯೋಗಿಸಬೇಕು ಹೊರತಾಗಿ ಮತ್ತೆ ಯಾವುದೇ ರೀತಿ ನಾಗರಿಕ ಸೌಲಭ್ಯ ಕಲ್ಪಿಸಲಿಕ್ಕೆ ಅಲ್ವೇ ಅಲ್ಲ ಎನ್ನುವಂಥದ್ದನ್ನು ಅವ್ರು ಮತ್ತೆ ಮತ್ತೆ ಅವ್ರಿಗೆ ನೆನಪು ಮಾಡ್ಕೊಡ್ಬೇಕಾಗತ್ತೆ. ಅವ್ರು ಇನ್ನು ಉಳಿದಂತ ಒಂದೂವರೆ ವರ್ಷದ ಅವಧಿಯಲ್ಲಿ, ಯಾಕೆ ನಾನು ಒಂದೂವರೆ ವರ್ಷ ಅಂತ ಹೇಳ್ತೀನಿ ಅಂದ್ರೆ, ಇನ್ನು ಕಳೆದ ಮುಂದಿನ ಆರು ವರ್ಷ ಆರು ತಿಂಗಳಂತಿರುತ್ತವಲ್ಲ, ಅಥವಾ ಎರಡ್ ಸಾವಿರದ ಇಪ್ಪತ್ತೇಳರ ಮೇ ಅಥವಾ ಎರಡ್ ಸಾವಿರದ ಇಪ್ಪತ್ತೇಳರ ಡಿಸೆಂಬರ್ ನಂತರದ ಏನು ಆರು ವರ್ಷಗಳಿದಾವೆ, ಆರು ತಿಂಗಳಿದಾವೆ, ಅದು ಸಂಪೂರ್ಣವಾಗಿ ಚುನಾವಣಾ ಅವಧಿಗೆ ಮೀಸಲಿಡ್ತಾರೆ. ಯಾವುದೇ ರೀತಿಯಾಗಿ ನೀತಿ ನಿರೂಪಣೆಗಳನ್ನು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಇನ್ನು ಉಳಿದ ಒಂದೂವರೆ ವರ್ಷಗಳಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ S S P T S P ಅನ್ನ ಆಸ್ತಿ ಅಸೆಟ್ ಕ್ರಿಯೇಷನ್ಗೆ ಮತ್ತು ಶಿಕ್ಷಣ, ದಲಿತ ಸಮುದಾಯದ ಶಿಕ್ಷಣಕ್ಕೆ ಮತ್ತು ಆಸ್ತಿಕ ಆಸ್ತಿ ಅಸೆಟ್ ಕ್ರಿಯೇಷನ್ಗೆ ಮಾತ್ರ ವಿನಿಯೋಗಿಸಬೇಕು ಪರಿಣಾಮಕಾರಿಯಾಗಿ ಅಂತ ನಾವು ನಲವತ್ತೆರಡು ಸಾವಿರ ಕೋಟಿಯನ್ನು ಈ ಬಾರಿ ಕೊಟ್ಟಿದ್ದಾರೆ, ವಿನಿಯೋಗಿಸ್ಬೇಕಂತ ಹೇಳ್ಬೇಕಾಗತ್ತೆ. ಇನ್ನು ಐದನೆಯದು, ಇದಿಷ್ಟು ಇವರ ಕಣ್ಣಿಗೆ ಕಾಣುವಂತಹ ಆ ಒಂದು ನಾವು ನಿರೀಕ್ಷೆ ಇಟ್ಟಿದ್ವಿ, ಆದ್ರೆ ನಿರೀಕ್ಷೆಯ ಹುಸಿಗೊಳಿಸಿರುವಂತಹ ವಿಚಾರಗಳನ್ನ ನಾವು ನಿಮ್ಮ ಮುಂದೆ ಹೇಳಿದ್ದೇನೆ. ಮತ್ತು ಬಹಳ ಮುಖ್ಯವಾಗಿ ಅತಿ ಹಿಂದುಳಿದ ಸಮುದಾಯಗಳು, ಗೋಸಾಯಿ ಆಗಿರ್ಬೋದು, ಬಾವಾಜಿ, ಬೆಸ್ತರು, ಮಡಿವಾಳರು, ಕುಂಬಾರರು, ಮೊಗೇರರು, ದಾಸರಿ, ದಾಸರು, ಕಾಡುಗೊಲ್ಲರು, ಕುಣಬಿ, ಕುಳುವಾಡಿ, ಚಪ್ಪರ್ಬಂದು, ತಳವಾರು, ಪಿಂಜಾರರು, ನದಾಫು, ಲಡಾಫು, ಈ ತರಹದ ಸಣ್ಣ ಸಣ್ಣ ಅತಿ ಸಣ್ಣ ಸಣ್ಣ ಜಾತಿಗಳಿದಾವೆ. ಈ ಜಾತಿಗಳ ಪ್ರಾತಿನಿಧ್ಯ ಮತ್ತು ಸಬಲೀಕರಣಕ್ಕೆ ಈ ಸರ್ಕಾರ ಕಾರ್ಯಯೋಜನೆ ರೂಪಿಸಬೇಕಾಗತ್ತೆ. ಇದುವರೆಗೂ ಮಾಡಲಿಲ್ಲ. ಏನು ಅಹಿಂದದ ಬಗ್ಗೆ ಸಿದ್ದರಾಮಯ್ಯನವರು ಬಹಳ ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಕಾಳಜಿ ಇರೋದು ನಿಜ, ಅದ್ರ ಬಗ್ಗೆ ಯಾರಿಗೂ ತಕರಾರಿಲ್ಲ. ಆದರೆ ಕಾಳಜಿಯನ್ನ ಅನುಷ್ಠಾನವಾಗಿ ಪರಿವರ್ತನೆಗೊಳಿಸುವಲ್ಲಿ ವಿಫಲರಾಗಿದ್ದಾರೆ. ಈಗ ಹೇಳಿದಂತ ಸಣ್ಣ ಸಣ್ಣ ಜಾತಿ, ಇನ್ನೂ ಅನೇಕ ಸಣ್ಣ ಸಣ್ಣ ಜಾತಿಗಳಿದ್ದಾವೆ. ಪ್ರವರ್ಗ ಒಂದಲ್ಲಿ ಬರುವಂಥವ್ರು ಮತ್ತು ಪ್ರವರ್ಗ ಟೂ ಎಲ್ಲಿ ಬರುವಂತಹ ಸಣ್ಣ ಸಣ್ಣ ಜಾತಿಗಳಿದ್ದಾರೆ. ಅವರಿಗೆ ಪ್ರಾತಿನಿಧ್ಯ ಕಲ್ಪಿಸಬೇಕು ಮತ್ತು ಅವರಿಗೆ ಸಬಲೀಕರಣಕ್ಕೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಏನು ಫಿಫ್ಟೀನ್ ಎ ಮತ್ತು sorry article forty six ಅಡಿಯಲ್ಲಿ ಬರುತ್ತೆ. ಅದನ್ನು ಇವರು ಜವಾಬ್ದಾರಿಯಾಗಿದೆ ಸಿದ್ದರಾಮಯ್ಯ ಸರ್ಕಾರ ಉಳಿದ ಆ ಒಂದೂವರೆ ವರ್ಷ ಅವಧಿಯಲ್ಲಿ ಇದನ್ನು ಕೂಡ ಮಾಡಬೇಕಾಗುತ್ತೆ. ಅಂದ್ರೆ ತನ್ನ ಮೂರು ವರ್ಷದ ಅವಧಿಯಲ್ಲಿ ಯಾವನ್ನು ಮಾಡದಿರುವ ಕಾರಣಕ್ಕೆ ಈ ಒಂದು ಉಳಿದ ಒಂದೂವರೆ ವರ್ಷದ ಅವಧಿಯಲ್ಲಿ ಅತಿ ಹೆಚ್ಚಿನ ಒತ್ತಡ ಅವರ ಮೇಲೆ ಬೀಳ್ತಾ ಇರೋದನ್ನು ನೋಡ್ತಾ ಇದೀವಿ. ಅಂದ್ರೆ ತನಗೆ ಕೊಟ್ಟಂತ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ ಅನ್ನುವಂತ ಹೇಳೋದಕ್ಕೆ ಇವೆಲ್ಲವನ್ನು ಹೇಳ್ಬೇಕಾಗುತ್ತೆ. ಇನ್ನೂ ಕಾಲ ಮಿಂಚಿಲ್ಲ, ಬಹಳ ಸಮಯ ವ್ಯರ್ಥ ಆಗಿರೋದು ನಿಜ. ಅದು ಉಳಿದ ಒಂದೂವರೆ ವರ್ಷ ಅವಧಿಯಲ್ಲಿ ಅದನ್ನಾದ್ರೂ ಪರಿಣಾಮಕಾರಿಯಾಗಿ ಈ ತರದ ಒಂದು ವಿಚಾರಗಳನ್ನ ನಾವೇ ಮಾತಾಡ್ತಿದ್ದೀವಿ, ಅದರ ಕುರಿತಾಗಿ ಗಮನ ಹರಿಸ್ಬೇಕಾಗತ್ತೆ. ಮತ್ತು ಬಹಳ ಮುಖ್ಯವಾಗಿ ನಾವು ಮಾತಾಡ್ಬೇಕಾದ್ರೆ ಇನ್ನು ಉಳಿದಂತೆ ವಿಶೇಷ ಅಧಿವೇಶನ ಕರೀತಾ ಇದ್ದಾರೆ. ಎರಡ್ ಸಾವಿರ ಈ ಬಾರಿ ನರೇಗಾದ ಕುರಿತಾದಂತ ಚರ್ಚೆಗೋಸ್ಕರ ಕರೀತಾ ಇದ್ದಾರೆ. ಅದು ನಿಜಕ್ಕೂ ಸ್ವಾಗತಾರ್ಹ. ಏನು ಕೇಂದ್ರ ಸರ್ಕಾರ, ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ನರೇಗಾವನ್ನು ರದ್ದುಗೊಳಿಸ್ಬಿಟ್ಟು ಜಿ ರಾಮ್ಜಿ ಅಂತ ಎನ್ನುವಂಥದ್ದು ಒಂದು ಸಂಪೂರ್ಣವಾಗಿ ದುರ್ಬಲಗೊಂಡಂತ ಕಾಯ್ದೆಯನ್ನು ತರ್ತಾ ಇದ್ದಾರೆ. ಇದು ಬಹಳ ಅಪಾಯಕಾರಿಯಾಗಿರುವಂಥದ್ದು ಮತ್ತು ನರೇಗಾದ ಆಶಯವನ್ನೇ ಭಗ್ನಗೊಳಿಸ್ತಾ ಇದೆ. ಉದ್ಯೋಗವೂ ಸಿಗುವುದಿಲ್ಲ. ಅದೆಲ್ಲ ವಿಚಾರಗಳು ಚರ್ಚೆ ಆಗಿದ್ದಾವೆ. ಇದನ್ನ ಇವರು ಅತ್ಯಂತ ಬದ್ಧತೆಯಿಂದ ಮಾಡೋಕ್ಕಾಗತ್ತೆ. ಕೇವಲ ವಿರೋಧಕ್ಕೋಸ್ಕರ ವಿರೋಧ ಮಾಡಬಾರ್ದು. ಯಾಕಂದ್ರೆ ಹಿಂದೆ ನಾವು ನೋಡಿದೀವಿ ಎಸ್ ಐ ಆರ್ ಕುರಿತಂತೆ ಇದನ್ನು ನೋಡ್ತಾ ಇದೀವಿ. ಏನ್ ಎಸ್ ಐ ಆರ್ ಎನ್ನುವಂಥದ್ದು ಏನಿದೆ, ಮತದಾರರನ್ನ ಮತದಾರರ ಪಟ್ಟಿಯಿಂದ ಅದರಲ್ಲಿಯೂ ವಂಚ ಅಂಚಲಿರುವಂತಹ ಸಮುದಾಯಗಳು, ಆದಿವಾಸಿಗಳು, ಅಲೆಮಾರಿಗಳು ಮತ್ತು ಮುಸ್ಲಿಮರನ್ನ ಮತದಾರರ ಪಟ್ಟಿಯಿಂದ ಹೊರಗಿಡೋದಕ್ಕೋಸ್ಕರವೇ ಎಸ್ ಐ ಆರ್ ಪಡ್ತಾ ಇದ್ದಾರೆ. ಈ ಎಸ್ ಐ ಆರ್ ವಿರುದ್ಧ ಕಾಂಗ್ರೆಸ್ ಅತ್ಯಂತ ಪರಿಣಾಮಕಾರಿಯಾಗಿ ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ, ತನ್ನ ಪ್ರತಿಭಟನೆಯನ್ನ ಎಲ್ಲಿಯೂ ಸಾಬೀತುಪಡಿಸ್ತಾ ಇಲ್ಲ. ಮತ್ತು ಕನಿಷ್ಠ ವಿಧಾನಮಂಡಲ ಅಧಿವೇಶನದಲ್ಲಿ ನಡೆಸ್ಬಿಟ್ಟು ಎಸ್ ಐ ಆರ್ ನ ಏನ್ ಕೇರಳ ರಾಜ್ಯದಲ್ಲಿ ಮಾಡಿದ್ರು, ಒಂದು ಒಂದು ಮತದ ನಿರ್ಣಯ ತಗೋಬೋದಾಗಿತ್ತು, ಅದನ್ನು ಮಾಡಲಿಲ್ಲ. ಇದನ್ನು ಒಳಗೊಂಡಂತೆ ಎಸ್ ಐ ಆರ್ ಒಳಗೊಂಡಂತೆ ಮತ್ತು ನರೇಗಾದ ಕುರಿತಂತೆ ಅತ್ಯಂತ ಬದ್ಧತೆಯಿಂದ ಪ್ರಾಮಾಣಿಕವಾಗಿ ಈಗೇನು ಅದನ್ನು ದುರ್ಬಲಗೊಳಿಸ್ಬಿಟ್ಟು ವಿ ಜಿ ರಾಮ್ಜಿ ಅಂತ ಜಿ ರಾಮ್ಜಿ ಅಂತ ತರ್ತಾ ಇದ್ದಾರೆ, ಕಾಯ್ದೆ ತರ್ತಾ ಇದ್ದಾರೆ, ಅದನ್ನು ವಿರೋಧಿಸಬೇಕಾಗುತ್ತೆ. ಮತ್ತು ಅದನ್ನ ಬೀದಿಗಳಲ್ಲಿ ಪ್ರಜಾಪ್ರಭುತ್ವಕ್ಕೆ ಅನುಗುಣವಾಗಿ ಅದನ್ನು ವಿರೋಧ ಮಾಡಿ ಅದಕ್ಕೊಂದು ರಾಜಕೀಯ ಆಂದೋಲನ ಕಟ್ಟಬೇಕಾಗತ್ತೆ. ವಿಧಾನಮಂಡಲದ ಅಧಿವೇಶನ ಕರೆದು ಚರ್ಚೆ ಮಾಡುವುದರ ಜೊತೆ ಜೊತೆಗೆ ಇವ್ರು ಮಾಡಬೇಕಾಗಿರುವಂತಹದ್ದು ಎಸ್ ಐ ಆರ್ ಮತ್ತು ನರೇಗಾ ಕುರಿತಂತೆ ಒಂದು ರಾಜಕೀಯ ಆಂದೋಲನ ಕಟ್ಟಬೇಕಾಗತ್ತೆ. ಇದು ಇವರು ಮುಂದಿರುವಂತಹ ಒಂದೂವರೆ ವರ್ಷದಲ್ಲಿ ಮಾಡಬೇಕಾಗಿರುವಂತಹ ಸವಾಲುಗಳು. ಮತ್ತು ಬಹಳ ಮುಖ್ಯವಾಗಿ ಇವ್ರು ಮುಂದಿರುವಂತಹದ್ದು ಈಗ ಸದ್ಯ ಸಾಧ್ಯವೇ ಆಗೋದಿಲ್ಲ. ಕನಿಷ್ಠ ಮುಂದಿನ ದಿನಗಳಲ್ಲಾದ್ರೂ ಈ ಚರ್ಚೆಯನ್ನ ಜೊತೆ ಜೊತೆಗೆ ಏನು ಕೇಂದ್ರದಿಂದ ಹಣಕಾಸಿಗೆ ಸಂಬಂಧಪಟ್ಟಂತೆ ಅನ್ಯಾಯ ಆಗ್ತದೆ, ತೆರಿಗೆಗಳಿಗೆ, ಜಿ ಎಸ್ ಟಿ ಸಂಬಂಧಪಟ್ಟಂತೆ ಈ ಕುರಿತಂತೆ ರಾಜಕೀಯ ಆಂದೋಲನ ರೂಪಿಸಬೇಕಾಗತ್ತೆ. ಮತ್ತು ಜೊತೆ ಜೊತೆಗೆ ಏನು ಡಿಮಾರ್ಕೇಶನ್ ಶುರುವಾಗುತ್ತೆ ಇನ್ನು ಮುಂದಿನ ವರ್ಷ ಜನಗಣತಿಯ ನಂತರ ಜನಸಂಖ್ಯೆ ಆಧಾರದಲ್ಲಿ ಏನು ರಾಜ್ಯಗಳ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗುತ್ತೆ, ಆ ಕುರಿತಂತೆ ಕೂಡ ಇದನ್ನ ಒಂದು ಅಟ್ಲೀಸ್ಟ್ ಒಂದು ನೆರೇಷನ್ನ ಸರ್ಕಾರ ಜನರ ಮುಂದಿಡಬೇಕಾಗತ್ತೆ. ಇದಿಷ್ಟು ಈ ಸರ್ಕಾರ ಈ ಕೂಡಲೇ ಮಾಡಬೇಕಾಗಿರುವಂತಹ ಜವಾಬ್ದಾರಿಗಳಾಗಿದ್ದಾವೆ. ಇದರಲ್ಲಿ ಏನಾದ್ರೂ ಅವ್ರು ವಿಫಲಗೊಂಡ್ರೆ ಈ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅಧಿಕಾರಕ್ಕೆ ಬರ್ತಾರೋ ಬರೋದಿಲ್ಲ ಅದು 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 ಬೇರೆ ಚರ್ಚೆ. ಆದರೆ ಜನಗಳಿಗೆ ವಂಚನೆ ಮಾಡ್ತಾ ಇದ್ದಾರೆ. ಇವರನ್ನ ಏನು ಇವರಿಗೆ ನೂರ ಮೂವತ್ತೈದು ಸ್ಥಾನಗಳಲ್ಲಿ ಗೆಲ್ಲಿಸಿದ್ರಲ್ಲೇ ಜನತೆ ಅವರಿಗೆ ದೊಡ್ಡ ಮಟ್ಟದ ವಂಚನೆ ಮಾಡ್ತಾ ಇದ್ದಾರೆ, ದ್ರೋಹ ಮಾಡ್ತಾ ಇದ್ದಾರೆ ಆಗುತ್ತೆ. ಇದರಿಂದ ಏನ್ ಸಾಧಿಸಿದಂಗೆ ಆಗುತ್ತೆ? ಮತ್ತೊಮ್ಮೆ ಧರ್ಮಾಂಧರ ಕೈಗೆ ರಾಜ್ಯವನ್ನು, ಅಧಿಕಾರವನ್ನು ಕೊಟ್ಟರೆ ನಾವು ಏನು ಸಾಧ್ಯ ಆಗುತ್ತೆ ಅನ್ನುವಂಥ ಒಂದು ಕನಿಷ್ಠ ಆತ್ಮ ಅವಲೋಕನ ಈ ಸರ್ಕಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಅಂತ ನಾವು ಈ ಮೂಲಕ ಕೇಳಬೇಕಾಗುತ್ತೆ. ನಮಸ್ಕಾರ.